ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello.
Hello.
Sir, Mahindra Bolero pickup ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹ್ಞೂ.
ಮಾಡಲ್ ಎಷ್ಟಿದೆ?
ಅದು 22 ಸರ್.
22.
ಹ್ಞೂ.
ಓನರ್ನ?
ಹಾಂ, ಫಸ್ಟ್ನೇ ಓನರ್ ಅಣ್ಣ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿ?
ಹ್ಞೂ ಹ್ಞೂ.
ಲ್ಯಾಪ್ಸ್ ಇದೆಯಾ?
ಹಾಂ, ಎಲ್ಲ ಲ್ಯಾಪ್ಸ್ ಆಗಿದೆ ಸರ್.
ಅದೇನು ಮಾಡಿಸ್ಕೊಡ್ತೀನಿ, ಹಂಗೆ ಕೊಡ್ತೀರಾ?
ಹಂಗೆ ಕೊಟ್ಬಿಡ್ತೀನಿ ಸರ್.
ಹಂಗೆ ಕೊಡ್ತೀರಾ?
ಹ್ಞೂ.
ಲೋನ್ ಐತೆ ಗಾಡಿ ಮೇಲೆ?
ಹಾಂ ಸರ್, ಲೋನ್ ಇದೆ.
ಲೋನ್ ಇದೆಯಾ?
ಹ್ಞೂ.
ಅದೇನು ಕ್ಲಿಯರ್ ಮಾಡಿಕೊಡ್ತೀರಾ?
ಕ್ಲಿಯರ್ ಏನು ಮಾಡೋಕ್ಕಲ್ಲ ಸರ್, ಅವರ ಕಂಟಿನ್ಯೂ ಫೈನಾನ್ಸ್ ಮೇಲೆ ಕೊಟ್ಬಿಡ್ತೀನಿ.
ಎಷ್ಟು ಬರ್ತದೆ EMI ತಿಂಗಳಿಗೆ?
18,600 ಸರ್.
18,600.
ಹ್ಞೂ.
ಹಲೋ.
Hello sir.
ಇನ್ನು ಎಷ್ಟು ವರ್ಷ ಇದೆ ಕಂತು?
ಅದು ಇನ್ನು 3 ವರ್ಷ ಇದೆ ಸರ್.
ಇನ್ನು 3 ವರ್ಷ.
ಹ್ಞೂ.
ಯಾವುದು, 1.3ನ 1.5 ಯಾವುದು ಇದು?
1.7 sir.
1.7 extra ಲಾಂಗಾ?
ಹಾಂ, extra long.
Tyre condition?
Sir, ಎಲ್ಲ ಟೈರೆಲ್ಲ ಲ್ಯಾಪ್ಸ್ ಆಗವೆ ಸರ್.
ಲೆಫ್ಟ್ ಇದಾವ?
ಹ್ಞೂ.
ನಾಲ್ಕು ಟೈರು?
ಹ್ಞೂ, ನಾಲ್ಕು ಟೈರ್ ಸರ್.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ?
ಹಾಂ ಸರ್.
ತೊಟ್ಟಿ ಚೆನ್ನಾಗಿದೆ ಹಿಂದ್ಗಡೆ?
ಹಾಂ, ತೊಟ್ಟಿ ಎಲ್ಲ ಚೆನ್ನಾಗವೆ ಸರ್, ಏನೂ ಇಲ್ಲ.
ಇಂಜಿನ್ ಎಲ್ಲ ಚೆನ್ನಾಗೈತೆ?
ಎಲ್ಲ ಹಾಂ, ಎಲ್ಲ ಶೋರೂಮ್ ಕಂಡೀಷನ್ ಇದೆ.
ಹ್ಞೂ ಹ್ಞೂ ಇದು ಇಂಜಿನ್ ಎಲ್ಲ ಚೆನ್ನಾಗಿದೆಯಲ್ಲ?
ಹ್ಞೂ, ಇಂಜಿನ್ ಎಲ್ಲ ಚೆನ್ನಾಗಿದೆ.
ಲೊಕೇಶನ್ ಎಲ್ಲ ಗಾಡಿ ಇರೋದು?
ಹ್ಞೂ ಸರ್, ಇದು ನಮ್ಮದು ಇದ್ರದಲ್ಲಿ ಇರೋದು.
ಇಲ್ಲಿ?
ಮೈಸೂರು.
ಮೈಸೂರು.
ಮೈಸೂರು. ಹ್ಞೂ.
ಮೈಸೂರು ಯಾವ ಏರಿಯಾ?
ಮೈಸೂರಿಂದ ಚಾಮರಾಜನಗರ ಅಂತ.
ನಗರದಿಂದ?
ಒಂದು ನಗರದಿಂದ ಒಂದು 10-15 ಕಿಲೋಮೀಟ್ರ್ ಒಳಗೆ ಬರ್ಬೇಕು ಸರ್.
ನಗರದಿಂದ ಯಾವ ಊರು?
ತೆರಕಣಾಂಬಿ ಅಂದ್ಬಿಟ್ಟು ಒಂದು ಊರು.
ತೆರಕಣಾಂಬಿ.
ಹ್ಞೂ.
ಗೊತ್ತಾಯ್ತು ಬಿಡಿ, ತೆರಕಣಾಂಬಿ.
ಹ್ಞೂ.
ಎಷ್ಟು ಹೇಳ್ತಾರೆ ರೇಟು ಗಾಡಿಗೆ?
ಸರ್, ಒಂದು 90,000 ಬಂದರೆ ಬಿಟ್ಬಿಡ್ತೀನಿ ಸರ್.
90,000.
ಹ್ಞೂ.
ಏನು ಲೊಕೇಶನ್ ಗಾಡಿ ಇರೋದು? ಮಾರ್ಕೆಟ್ ಹತ್ರನ?
ಹಾಂ.
ಮಾರ್ಕೆಟ್ ಹತ್ರನ?
ಮಾರ್ಕೆಟು?
ಎಲ್ಲಿ ಕೈ ಬರೋದು, ಲೊಕೇಶನ್ ಎಲ್ಲಿ ಬರೋದು ತೆರಕನಂಬಿಯಿಂದ?
ಹಾಂ, ತೆರಕಂಬಿಗೆ ಬಂದರೆ ಸಾಕು ಸರ್.
ಲೋಕಲ್ಲು.
ಹ್ಞೂ.
ಹ್ಞೂ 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 ಓಕೆ ಓಕೆ ಎಷ್ಟು ಹೇಳ್ತಾರೆ ಗಾಡಿಗೆ ರೇಟು?
90,000 ಹೇಳ್ತೀನಿ ಸರ್.
90,000, ಲೋನ್ ಕಟ್ಟಿ ನೀವು.
ಹ್ಞೂ.
ಇದನ್ನು ಹೆಚ್ಚು ಕಮ್ಮಿ ಮಾಡ್ತೀರಾ ಫೈನಲ್ ಅಣ್ಣ?
ಅಣ್ಣ, ಫೈನಲ್ ಮಾಡ್ಬಿಡ್ತೀನಿ ಅಷ್ಟಕ್ಕೆ ಸರ್.
90,000?
ಹ್ಞೂ.
ಫೈನಲ್?
ಹ್ಞೂ.
ಓಕೆ ಓಕೆ ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ಅಗ್ರಿಮೆಂಟ್ ಮಾಡಿಕೊಂಡು ಲೋನ್ ಕಟ್ಟಿದ ಮೇಲೆ ಗಾಡಿ ಕೊಡಿ ಅಣ್ಣ.
ಹಾಂ, ಸರಿ ಸರ್.
Thank you.